ನೋಡಿ, ಇಲ್ಲಿ ಮೊದಲು ಈ ಬ್ಯಾರಲ್ ಗೇಟ್ ಇರಲಿಲ್ಲ, ಇದು ಹಾಕಿ ತುಂಬ ಒಳ್ಳೆ ಕೆಲಸ ಆಗಿದೆ. ನೋಡ್ಕೊಳ್ಳಿ, ಬಂದಂಥ ವಾಹನಗಳು ಇಲ್ಲಿ ಸ್ಲೋ ಮಾಡ್ತವೆ. ಇಲ್ಲಿ ಏನು ಮಾಡ್ತಿದ್ರು ಮೊದಲು ಸ್ಲೋನೇ ಮಾಡ್ತಾನಿಲ್ಲ, ಬಂದ್ ಬಂದ ಕಿತ್ಕೊಂಡು ಹೋಗ್ತಾಯಿದ್ರು. ನೋಡಿ ಹೆಂಗೆ ತಾಳ್ಮೆ, ಹಾಂ ತಾಳ್ಮೆಯಿಂದ ಹೋಗ್ಬೇಕಿಲ್ಲಿ. ಬಂದ್ ಬಂದಾಗ ನುಗ್ಗಕ್ಕಾಗಲ್ಲ, ಯಾಕಂದರೆ ಬ್ಯಾರಲ್ ಗೇಟ್ ಅಳವಡಿಸಿರೋದ್ರಿಂದ ತುಂಬ ಅನುಕೂಲ ಆಗಿದೆ. ಸೊ ಈ ಪ್ಲೇಸ್ ನೋಡ್ಕೊಳ್ಳಿ. ಸೊ ದಯವಿಟ್ಟು ಇಲ್ಲಿ ಮತ್ತೆ ಮುಂದೆ ಆ ಮೂಕಳಿ ಮಾರಮ್ಮ ದೇವಸ್ಥಾನದ ಎದುರುಗಡೆ ಅಲ್ಲೂ ಸಹ ಬ್ಯಾರಲ್ ಗೇಟ್ ಅಳವಡಿಸಿರ್ತಾರೆ. ಇದು ತುಂಬ ಉತ್ತಮವಾದ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲೊಂದು ಸ್ಪಾಟ್ ಇದೆ, ಈ ಸ್ಪಾಟ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಲೇಬೇಕು ನಾನು. ದಯವಿಟ್ಟು ನಿರೀಕ್ಷಿಸಿ, ಕೊಟ್ಬಿಡ್ತೀನಿ ಮಾಹಿತಿ ಸ್ವಲ್ಪ. ಇಲ್ಲೊಂದು ಪ್ಲೇಸ್ ಇದೆ ನೋಡಿ, ನೋಡಿ ಈ ಸ್ಪಾಟು ನೋಡಿ. ಇಲ್ಲಿ ದಯವಿಟ್ಟು ವಾಹನ ಸವಾರರು ಆ ಕಡೆಯಿಂದ ಬರ್ತಕ್ಕಂಥವ್ರು, ಅಂದರೆ ತಾಳ್ಬೆಟ್ಟದ ಕಡೆಯಿಂದ ಬರ್ತಕ್ಕಂಥವ್ರು ದಯವಿಟ್ಟು ಬ್ರೇಕ್ ಮೇಲೆ ಕಾಲಿಟ್ಕೊಂಬನ್ನಿ. ನೀವು ಬಂದು ಬಂದಂಗೆ ನುಗ್ಗಿದ್ರೋ ಇಲ್ಲಿ ನಿಮ್ಮ ವಾಹನ ದಯವಿಟ್ಟು ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಸಿಕ್ಕಲ್ಲ. ಅರ್ಥ ಆಯ್ತಾ? ನೋಡಿ, ಈ ಸ್ಪಾಟಲ್ಲಿ ನಿಮ್ಮ ವಾಹನ ಕಂಟ್ರೋಲ್ ಸಿಕ್ಕಲ್ಲ, ನಿಮ್ಮ ಕೈ ಮೀರಿ ಹೋಗುತ್ತೆ. ನೋಡಲ್ಲ, ಬರ್ತಾ ಇದೆ ನೋಡಿ ಬಸ್ಸು. ಇಲ್ಲಿ ಇಲ್ಲಿಂದ ನಿಮಗೆ ಕಂಟ್ರೋಲ್ ಸಿಕ್ಕಲ್ಲ ವಾಹನ ಫಾಸ್ಟಾಗಿ ಹೊಡ್ಕೊ ಬಂದ್ರೆ. ನೋಡಿ ಇಲ್ಲಿ ನೋಡ್ರಿ ಹೆಂಗ್ ನುಗ್ತಾ ಇದೆ ನೋಡಿ ವಾಹನಗಳು. ಈ ಸ್ಪಾಟು ವೆರಿ ಡೇಂಜರಸ್ ಪ್ಲೇಸ್. ಇಲ್ಲಿ ತುಂಬ ಅನಾಹುತ ಅಪಘಾತಗಳಾಗಿವೆ. ಆದ್ದರಿಂದ ಈ ಸೂಕ್ತ ಸಲಹೆ ನೀಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅತಿಯಾದ ವೇಗ, ಮಿತಿಮೀರಿದ ವರ್ತನೆಗಳು ಅನಾಹುತ ಅಪಘಾತಕ್ಕೆ ಮೂಲ ಕಾರಣಗಳು. ಧನ್ಯವಾದಗಳು. ಬರೋದು ಬಂದ್ಬಿಟ್ಟೆ, ತಾಳ್ಬೆಟ್ಟ ಗಂಟೆ ಒಂದು ಸೀನ್ ಹಿಡಿದು ಬಿಡ್ತೀನಿ, ವೀಕ್ಷಣೆ ಮಾಡ್ಕೊಳ್ಳಿ. ಬಂದೇ ಬಿಟ್ಟೆ, ದಯವಿಟ್ಟು ನಿರೀಕ್ಷಿಸಿ. ಆಗೋಯ್ತು. ಅಮಾವಾಸ್ಯೆ ಪ್ರಯುಕ್ತ ತಾಳುಬೆಟ್ಟದ ಒಡೆಯನ ದರ್ಶನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಉಗೇ ಉಗೇ ಮಹದೇಶ್ವರ. ಜನ ಸುಮಾರಾಗವ್ರೆ ಅಮಾವಾಸ್ಯೆ. ಕಾನನವಾಸ ಮಲೆ ಮಹದೇಶ, ಕಾನನವಾಸ ಮಲೆ ಮಹದೇಶ. ಓ, ಜನ ಸುಮಾರಾಗಿ ಇದ್ದಾರೆ. ಓ, ಹಿಂಗೆ ಹೊಟ್ಟೋಗ್ಬೋದಾ? ಎಸ್, ಹೋಗ್ಬೋದು. ಈ ಟಿ ಟಿ ಗಾಡಿಗಳು ಬಂದ್ಬಿಟ್ರೆ ಕಷ್ಟ. ಯಾಕಣ್ಣ ಇಲ್ಲಿ ಬರೋಕ್ಕೋದೆ, ಹಂಗೆ ಹೋಗೋಗ್ಬಿಟ್ಟು. ಹಾಂ, ಆಯಿತು, ಅಪ್ಪ ಅವ್ರ ದರ್ಶನ ಮಾಡ್ಕೊಳ್ಳಿ. ಎಸ್, ಉಗೇ ಉಗೇ ಮಹದೇಶ್ವರ. ಜನ ಇದ್ದಾರೆ, ಸುಮಾರಾಗಿದ್ದಾರೆ, ಪರವಾಗಿಲ್ಲ. ಧನ್ಯವಾದಗಳು.